S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ರಚನೆ ಮಾಡಿರುವ ಸಂವಿಧಾನದ ಅಡಿಯಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜಾ ಸೇವಕರಾಗಬೇಕಾದಂತಹ ಮೂರೂ ಪಕ್ಷಗಳವರು ಹಗರಣಗಳಲ್ಲಿ ತೊಡಗಿದ್ದಾರೆ. ಆರೋಪ ಪ್ರತ್ಯಾರೋಪ. ಇವತ್ತು ನಮ್ಮ ಆಡಳಿತಾರೂಢ ಪಕ್ಷ ಏನಿದೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮೂಡ ಹಗರಣ, ವಾಲ್ಮೀಕಿ ಹಗರಣ, ಮತ್ತೆ ಸಿ ಟಿ ರವಿಯವರ ಲೈಂಗಿಕ ಮಾತಂದ್ರೆ ಹೊಲಸು ಮಾತಿನ ಹಗರಣ, ಅದರ ಜೊತೆಗೆ ಇನ್ನ ಬಿಜೆಪಿ ಶಾಸಕರಾದಂತಹ ಮುನಿರತ್ನಂ ಅವರಿಗೆ ಮೊಟ್ಟೆ ಹಗರಣ. ಎಲ್ಲ ಸ್ವಾಮಿ, ನಮ್ಮ ದೇಶದಲ್ಲಿ ಕರ್ನಾಟಕದ ರಾಜಕಾರಣ ಯಾವ ದಿಕ್ಕು ಹೋಗ್ತಾ ಇದೆ, ಇಡೀ ದೇಶದಲ್ಲಿಯೇ ಸಂಚಲನ ಮೂಡಿಸಿ ಅತ್ಯಂತ ವರಷ್ಟಾದಂತಹ ರಾಜಕಾರಣ ಮಾಡ್ತಾರೆ ಅಂದ್ರೆ ಕರ್ನಾಟಕ ರಾಜಕಾರಣ. ಇದು ಯಾವ ರೀತಿ ಇದೆ? ಇವತ್ತು ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳಿದೆ. ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ರೈತರ ಸಮಸ್ಯೆ ಇರ್ಬೋದು, ಮಹಿಳೆಯರ ಸಮಸ್ಯೆ ಇರ್ಬೋದು, ಎಲ್ಲಾ ಸಮಸ್ಯೆಗಳಿದ್ದು ಸಹ ಆ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಅದನ್ನು ಬಗೆಹರಿಸಬೇಕಾದಂತ ರಾಜಕಾರಣಿಗಳು ಹಗ್ಗ ಜಗ್ಗಾಟದಲ್ಲಿ ಮಾಧ್ಯಮ ಪತ್ರಿಕಾ ಮಾಧ್ಯಮಕ್ಕೆ ಪೋಸುಗಳು ಕೊಟ್ಕೊಂಡು ಇವತ್ತು ಬೀದಿ ಜಗಳ ಆಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ಜನರ ತೆರಿಗೆ ಹಣದಲ್ಲಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ ಸ್ವಾಮಿ, ಅದನ್ನ ಮರಿಬೇಡ್ರಿ. ಇವತ್ತು ಯುವಕರಿಗೆ ಉದ್ಯೋಗ ಕೊಡದೆ ಅವರನ್ನು ಮೂರೂ ಪಕ್ಷದವರು ನಿಮಗೆ ಜೈಕಾರ ಹಾಕೋಕೆ ಇಟ್ಕೊಂಡು ಅವರ ಬದುಕನ್ನು ಅವರ ಭವಿಷ್ಯವನ್ನು ಹಾಳು ಮಾಡುತ್ತಾ ಇರೋದಂತಹ ಮೂರು ಬಿಟ್ಟ ಸರ್ಕಾರಗಳಂತ ಹೇಳಿದ್ರೆ ತಪ್ಪಾಗ್ತಾ ಇರೋದು. ಇವತ್ತು ಆಡಳಿತ ಪಕ್ಷನೂ ಮೂಡ್ ಬಿಟ್ಟಿದೆ, ಇನ್ನು ವಿರೋಧ ಪಕ್ಷದವರು ಮೂಡ್ ಬಿಟ್ಟಿದೆ. ಇವತ್ತು ಜ್ವಲಂತ ಸಮಸ್ಯೆ ಯಾರಾದ್ರೂ ಧ್ವನಿ ಎತ್ತಾ ಇದ್ದೀರಾ? ಸುಮಾರು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಬೆಳಗಾವಿ ಅಧಿವೇಶನ ನಡೆಯಿತು. ಅದ್ರಲ್ಲಿ ಏನ್ ಸ್ವಾಮಿ ಮಾಡಿದ್ರಿ? ಏನ್ ಚರ್ಚೆ ಆಯ್ತು? ಆರೋಗ್ಯವಾದ ಚರ್ಚೆ ಆಯ್ತಾ? ಅನಾರೋಗ್ಯ ಅನಾರೋಗ್ಯವಾದ ಚರ್ಚೆ ಮಾಡಿ ಇವತ್ತು ಯಾವ ರೀತಿ ನಮ್ಮ ರಾಜ್ಯದ ರಾಜಕಾರಣ ಇಡೀ ದೇಶದಲ್ಲಿ ತೂ ಛೀ ಅಂತೇಳಿ ಛೀ ಮಾರಿ ಆಡ್ಕೊಳ್ಳೋ ಮಟ್ಟಕ್ಕೆ ನೀವು ನಡ್ಕೊಂತ ಇದ್ರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಮೂರೂ ಪಕ್ಷದವರು ಸರ್ಕಾರವನ್ನು ವಜಾಗೊಳಿಸಿ ಈ ಕೂಡಲೇ ರಾಷ್ಟ್ರಪತಿ ಆಳ್ವಿಕೆಯನ್ನು ಮಾಡಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ರೈತ ಸಂಘಟನೆಯಿಂದ ಎಲ್ಲಾ ಮೂರು ಪಕ್ಷದ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಸಚಿವರುಗಳ ಮನೆ ಮುಂದೆ ಸಗಣಿ ಚಳವಳಿ ಮಾಡುವ ಮುಖಾಂತರ ನಮ್ಮ ನ್ಯಾಯವನ್ನು ಪಡ್ಕೊಳ್ತಾ ಇದೀವಿ. ನಾವು ಸತ್ತ ಅಂತಹ ಪ್ರಜೆಗಳಾಗಿದ್ದೀವಿ, ಧ್ವನಿ ಇಲ್ಲದ ಪ್ರಜೆಗಳಾಗಿದ್ದೀವಿ ಸ್ವಾಮಿ. ನಮ್ಗೆ ಧ್ವನಿ ಇಲ್ಲ ಇವತ್ತು. ಯಾಕಂದ್ರೆ ಮುಖ್ಯಮಂತ್ರಿಗೆ ಧಿಕ್ಕಾರ ಅಂತ ಹೇಳಿದ್ರೆ ಇನ್ನೊಬ್ರು ಮುಖ್ಯಮಂತ್ರಿ ಜೈಕಾರ ಆಗ್ತಾರೆ. ಯಾವ ವ್ಯವಸ್ಥೆಯಲ್ಲಿ ನಾವಿದೀವಿ? ಆ ಅಲ್ಲ, ಯಾವ ವ್ಯವಸ್ಥೆಯಲ್ಲಿ ಇದೀವಿ ಸ್ವಾಮಿ ನಾವು? ಸಾಲ ಸಿಗ್ತಾ ಇಲ್ಲ, ಬೆಳೆದ ಬೆಳೆಗೆ ಬೆಲೆ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಸಮಸ್ಯೆಗಳು ಸ್ಪಂದಿಸುವುದನ್ನು ಬಿಟ್ಟು ನೀವು ಹಗ್ಗ ಜಗ್ಗಾಟ ದುಡಿತೀರಾ. ಅದನ್ನು ದಯವಿಟ್ಟು ಕೇಳ್ತಾ ಇದ್ದೀನಿ, ನಿಮಗೆ ಕರ್ನಾಟಕದಲ್ಲಿ ಆಡಳಿತ ಮಾಡೋ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಮನೆಗೆ ಬನ್ನಿ. ಇಲ್ಲ ಅಂದ್ರೆ ನಾವೇ ರಾಜೀನಾಮೆ ಕೊಡಿಸುವಂತ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀನಿ.